ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಿದ್ದೀರಿ Rajadhari TV. ಇವತ್ತು karnataka ವನ್ನು ವಿಭಜಿಸುವಂಥ ಮಾತು, ಪ್ರತ್ಯೇಕ ರಾಜ್ಯದ ಕೂಗು ಮತ್ತೆ ಕೇಳಿ ಬರ್ತಾ ಇದೆ. ಒಂದು ಕಾಲದಲ್ಲಿ ಉತ್ತರ ಕರ್ನಾಟಕದ ದಿವ್ಯ ನಿರ್ಲಕ್ಷ್ಯದ ಬಗ್ಗೆ ಧ್ವನಿ ಎತ್ತಿದಂಥದ್ದು ಬೆಳಗಾವಿಯ ಹುಕ್ಕೇರಿ ತಾಲೂಕಿನ ಮಾಜಿ ಸಚಿವರು ದಿವಂಗತ ಉಮೇಶ್ ಕತ್ತಿಯವರು. ಇವತ್ತು ಅದೇ ಬೆಳಗಾವಿಯ ಶಾಸಕರು ಕಾಗವಾಡದ ರಾಜು ಕಾಗೆಯವರು ಒಂದು ಗಂಭೀರವಾದಂತಹ ವಿಚಾರವನ್ನು ಮತ್ತೆ ಚರ್ಚೆಗೆ ತಂದಿದ್ದಾರೆ. ಅವರು ರಾಷ್ಟ್ರಪತಿಗಳಿಗೆ, ಪ್ರಧಾನಮಂತ್ರಿಯವರಿಗೆ, ಹಾಗೆಯೇ karnataka ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪತ್ರವನ್ನು ಬರೆದು ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ಪ್ರತ್ಯೇಕ ರಾಜ್ಯವನ್ನಾಗಿ ಮಾಡಿ, ಉತ್ತರ ಕರ್ನಾಟಕವನ್ನು ದಾವಣಗೆರೆಯಿಂದ ಅತ್ತ ಕಡೆಗೆ, ಅಂದರೆ ಉತ್ತರ ಕರ್ನಾಟಕವನ್ನು ಮತ್ತು ದಕ್ಷಿಣ ಕರ್ನಾಟಕವನ್ನು ವಿಭಜಿಸೋದ್ರಿಂದ ಉತ್ತರ ಕರ್ನಾಟಕಕ್ಕೆ ನ್ಯಾಯ ಸಿಗುತ್ತೆ, ಇಲ್ಲದೆ ಹೋದರೆ ಉತ್ತರ ಕರ್ನಾಟಕದ ಉದ್ಧಾರ ಸಾಧ್ಯ ಇಲ್ಲ ಅನ್ನೋ ರೀತಿ ಒಂದು ಪತ್ರವನ್ನು ಬರೆದಿದ್ದಾರೆ. ಈ ಹಿಂದೆ ಕೂಡ ಈ ಒಂದು ಕೂಗು ಕೂಡ ಬಂದಿತ್ತು. ಆದರೆ ಇವತ್ತು ಅಖಂಡ karnataka, ವಿಶಾಲ karnataka ಇವತ್ತು ನಮ್ಮ ಹೆಮ್ಮೆ ಮತ್ತು ನಮ್ಮ ಸೌಭಾಗ್ಯ. karnataka ದ ಏಕೀಕರಣದ ನಂತರ karnataka ದ ಅಭಿವೃದ್ಧಿಗಾಗಿ, ಅಭ್ಯುದಯಕ್ಕಾಗಿ ಅನೇಕ ಪ್ರಯತ್ನಗಳು ನಡೆದಿದ್ದಾವೆ. ಉತ್ತರ ಕರ್ನಾಟಕ ಏನು ನಾವು ಹೇಳ್ತಾ ಇದ್ದೀವಿ, ಹಲವಾರು ಜಿಲ್ಲೆಗಳಲ್ಲಿ ಸಮೃದ್ಧವಾದಂಥ ಜಿಲ್ಲೆಗಳು ಇದ್ದಾವೆ. ಅಲ್ಲಿ ಖನಿಜ ಸಿಗುತ್ತೆ, ಅಲ್ಲಿ ಅನೇಕ ಪೂರಕ ವಾತಾವರಣ ಇದೆ, ಒಳ್ಳೆಯ ಕೈಗಾರಿಕೆಗಳನ್ನು, ಉದ್ಯಮಗಳನ್ನ ಮಾಡೋದಕ್ಕೆ ಅಲ್ಲಿ ಅವಕಾಶವೂ ಇದೆ. ಈ ಹಿಂದೆ ನಮ್ಮದೇ ವಾಹಿನಿಯಲ್ಲಿ ಸನ್ಮಾನ್ಯ ತಲಕಾಡು ಚಿಕ್ಕರಂಗೇಗೌಡರನ್ನ ಇಲ್ಲಿ ಕೂರಿಸ್ಕೊಂಡು ಚರ್ಚೆ ಮಾಡಿದಾಗ, ಉತ್ತರ ಕರ್ನಾಟಕ ದಿವ್ಯ ನಿರ್ಲಕ್ಷ್ಯಕ್ಕಿದೆ, ಉತ್ತರ ಕರ್ನಾಟಕದಲ್ಲಿ ಏನು ನಡೀತಾ ಇಲ್ಲ ಅಂತ ಹೇಳ್ತಿರಲ್ಲ, ಉತ್ತರ ಕರ್ನಾಟಕದಲ್ಲಿ ಅದೊಂದು ಪಂಚನದಿಗಳ ಬೀಡು, ಅಲ್ಲಿನ ಭೂಮಿ ಫಲವತ್ತಾಗಿದೆ, ಅಲ್ಲಿನ ಮಣ್ಣಿಗೆ ಅನುಗುಣವಾಗಿ ಅವರು ಬೆಳೆಯನ್ನು ಬೆಳೀತಾ ಇಲ್ಲ. ಇವತ್ತು ಬಿಜಾಪುರವನ್ನು ತಗೊಂಡ್ರೆ, ಬೀದರನ್ನು ತಗೊಂಡ್ರೆ, ಕಲಬುರಗಿ, ರಾಯಚೂರು, ಬಳ್ಳಾರಿ ಇವೆಲ್ಲ ಜಿಲ್ಲೆಗಳನ್ನು ನಾವು ಸಮಗ್ರವಾಗಿ ನೋಡಿದ್ರೆ ಅಲ್ಲಿ ಉತ್ತಮವಾದಂಥ ಅದಿರುಗಳಿದೆ, ನಿಕ್ಷೇಪಗಳಿದೆ, ಪ್ರಾಕೃತಿಕ ಸಂಪನ್ಮೂಲಗಳು ತುಂಬಿದೆ. ಅವನ್ನೆಲ್ಲವನ್ನು ಕೂಡ ಅಲ್ಲೇ ಉದ್ಯಮಗಳನ್ನು ಆರಂಭಿಸಿದ್ರೆ ಇವತ್ತು ಗುಳೆ ಬರ್ತಾ ಇರುವಂಥದ್ದು, ವಲಸೆ ಬರ್ತಾ ಇರುವಂಥದ್ದು ಬದಲು ಉತ್ತರ ಕರ್ನಾಟಕ ಉದ್ಧಾರ ಆಗುತ್ತೆ ಅಂತ ಕೂಡ ಅವರು ಹೇಳಿದರು. ಹಾಗೇನೆ ಉತ್ತರ ಕರ್ನಾಟಕದ ಜನತೆಗೆ 3 ರಾಜಧಾನಿಗಳು ಸಮೀಪದಲ್ಲಿದೆ. ಆಶ್ಚರ್ಯ ಆಗುತ್ತೆ ಏನು ಅಂತಂದ್ರೆ ಎಷ್ಟು ಫೆಸಿಲಿಟಿಯನ್ನು ಅವ್ರು ಮಾಡ್ಕೊಳ್ಬೋದು ಅಂತ. ನೋಡಿ, ಉತ್ತರ ಕರ್ನಾಟಕಕ್ಕೆ ಹತ್ತಿರವಾಗಿ ಹೈದರಾಬಾದ್ ಇದೆ, ಈ ಕಡೆ ಬಂದರೆ ಬಾಂಬೆ ಇದೆ, ಮಹಾರಾಷ್ಟ್ರಕ್ಕೆ ಹತ್ರ ಇದೆ, ಇನ್ನೀ ಕಡೆ ಬಂದರೆ ತಮಿಳುನಾಡಿನ ಚೆನ್ನೈ ಹತ್ರ ಇದೆ. ಹಾಗೇನೆ ಇನ್ನೂ ಈ ಕಡೆ ಬಂದರೆ ಬೆಂಗಳೂರು ರಾಜಧಾನಿ ಸಹಜವಾಗಿ ಹತ್ರ ಇದೆ. ಹಾಗೇನೆ ಅವರಿಗೆ ಕೃಷ್ಣ, ಘಟಪ್ರಭಾ, ಏನು ತುಂಗ, ಈ ಎಲ್ಲ ದೊಡ್ಡ ದೊಡ್ಡ ನದಿಗಳು ಅಲ್ಲಿ ಹರಿತವೆ. ಕುಡಿಯೋ ನೀರಿಗೆ ಇವತ್ತು ರಾಜಕಾರಣಿಗಳ ಇಚ್ಛಾಶಕ್ತಿ ಅಲ್ಲಿ ಬೇಕು. ಆದರೆ ಹಿಂದುಳಿದಿದೆ, ಅಭಿವೃದ್ಧಿ ಕಾಣದೆ ಹೋಗಿದೆ ಅಂತ ಹೇಳೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋ ಪ್ರಶ್ನೆಯನ್ನ ತಲಕಾಡು ಚಿಕ್ಕರಂಗೇಗೌಡರು ಇದೇ ವೇದಿಕೆಯಲ್ಲಿ ಪ್ರಶ್ನೆಯನ್ನ ತೆಗೆದಿದ್ರು. ಇವತ್ತು ರಾಜು ಕಾಗೆ ಅವರು ಹಿರಿಯ ಸಚಿವರು, ಮಾಜಿ ಸಚಿವರು, ಶಾಸಕರು ರಾಜು ಕಾಗೆ ಅವರನ್ನ ನಾವು ಸಂಪರ್ಕಿಸಿದ್ವಿ. ಅವರು ನಮ್ಮ ಫೋನ್ನ ತೆಗೆದುಕೊಂಡ್ರು, ಸವಿನಯವಾಗಿ ಹೇಳಿದ್ರು, ನಾನು ಈ ಬಗ್ಗೆ ಈಗ ನಾನು ಮಾತಾಡಲ್ಲ ಅಂತ ಹೇಳಿದರು. ಅದೇನೇ ಇದ್ರೂ ಕೂಡ ರಾಜು ಕಾಗೆ ಅವರ ಈ ಒಂದು ಪತ್ರದ ಮುಖೇನ ಅವ್ರೇನು ಹೇಳ್ತಾ ಇದ್ದಾರೆ, ಹಾಗಾದ್ರೆ congress ಸರ್ಕಾರ ಇವತ್ತು 136ಕ್ಕೂ ಹೆಚ್ಚು ಸ್ಥಾನಗಳನ್ನು ಗಳಿಸಿ ಆಡಳಿತದಲ್ಲಿದೆ congress. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಹಿಂದ ಹೋರಾಟಗಾರರು, ಕೃಷ್ಣ ಯೋಜನೆಗಾಗಿ 10,000 ಕೋಟಿಯನ್ನು ನಾನು ಕೊಡ್ತೇನೆ ಅಂತೇಳಿ ಉತ್ತರ ಕರ್ನಾಟಕಕ್ಕೆ ನ್ಯಾಯ ಕೊಡುವಂತ ಎಲ್ಲವನ್ನ ಮಾಡಿದ್ರು. ಅವರು ಈ ಹಿಂದೆ ಬಾದಾಮಿಯಲ್ಲಿ ಸ್ಪರ್ಧಿಸಿ ಗೆದ್ದಿದ್ರು. ಆ ಮುಖೇನ ಅವರು ಅಲ್ಲಿ ಮುಖ್ಯಮಂತ್ರಿ ಕೂಡ ಆಗಿದ್ರು. ಇವೆಲ್ಲವನ್ನು ನಾವಿವತ್ತು ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ ಸಿದ್ದರಾಮಯ್ಯನವರ ಆಡಳಿತದ ಅಡಿಯಲ್ಲಿ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆಯಾ? ಇವತ್ತು ಬೆಳಗಾವಿಯಲ್ಲಿ ನಾವು ಸುವರ್ಣಸೌಧವನ್ನು ಕಟ್ಟಿದ್ದೇವೆ. ವಿಧಾನಸಭೆಯ ಒಂದು ಅಧಿವೇಶನವನ್ನ, ಚಳಿಗಾಲದ ಅಧಿವೇಶನವನ್ನ ಅಲ್ಲೇ ಮಾಡ್ತೀವಿ ಅಂತೇಳಿ ನಾವು ನಿರ್ಧಾರ ಮಾಡಿದ್ದೇವೆ. ಯಾಕೆ ಅಂತಂದ್ರೆ ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನ ಅಲ್ಲಿ ಕುತ್ಕೊಂಡು ಮಾತಾಡುವಂಥದ್ದು, ಚರ್ಚೆ ಮಾಡುವಂಥದ್ದು ಆಗಬೇಕು, ಅನೇಕ ವಿಚಾರಗಳು ಅಲ್ಲಿ ಚರ್ಚೆ ಆಗಬೇಕು ಅಂತ ಒಂದು ಸಂಚಾರಿ ಪೀಠವನ್ನು ಕೂಡ ಕೊಟ್ಟಿದ್ದೇವೆ ಹೈಕೋರ್ಟ್ನಿಂದ. ಇವಿಷ್ಟೆಲ್ಲ ಮಾಡಿದ್ರು ಕೂಡ ಇವತ್ತು ರಾಜು ಕಾಗೆ ಅವರು ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ನಿರ್ಲಕ್ಷ್ಯ ಆಗ್ತಾ ಇದೆ, ಹಾಗಾಗಿ ನಮಗೆ ಪ್ರತ್ಯೇಕ ರಾಜ್ಯವನ್ನು ಕೊಡಿ ಅಂತ ಹೇಳಿ ಕೇಳಿ ಅವರು ಪತ್ರವನ್ನು ಬರೆದಿದ್ದಾರೆ. ಇವತ್ತು ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರವನ್ನು ಕೊಡಬೇಕಾಗುತ್ತೆ. ಈ ಹಿಂದೆ ಕೂಡ ಅವರು ಶಾಸಕರಿಗೆ ಸರಿಯಾದಂತಹ ಒಂದು ಅನುದಾನ ಸಿಗ್ತಾ ಇಲ್ಲ, ನನ್ನ ಕ್ಷೇತ್ರದಲ್ಲಿ ನಾನು ಕಾಮಗಾರಿಗಳನ್ನು ಮಾಡಿಸೋಕ್ಕಾಗ್ತಾ ಇಲ್ಲ ಅಂತ ತಮ್ಮ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸಿದ್ರು. ಹಾಗಂತ ಅವ್ರ ಮೇಲೆ ಇವತ್ತು ಸರ್ಕಾರ ಕ್ರಮ ತಗೊಳ್ಳೋದಕ್ಕಾಗೋದಿಲ್ಲ. ಇವತ್ತು ಅವರ ಆಶಯಗಳಿಗೆ, ನಿಲುವುಗಳಿಗೆ ಇವತ್ತು ನಾವು ಉತ್ತರವನ್ನು ಸರ್ಕಾರದಿಂದ ನಿರೀಕ್ಷೆ ಮಾಡೋದು ಸಹಜವಾದಂಥ ಪ್ರಕ್ರಿಯೆ. ಬನ್ನಿ, ಏನಿದೆ ಶಾಸಕ ರಾಜು ಕಾಗೆ ಅವರ ಪತ್ರದಲ್ಲಿ ನೋಡೋಣ. ಭರಮಗೌಡ ರಾಜು ಕಾಗೆ ಅವರು ತಾವು ದ್ರೌಪದಿ ಮುರ್ಮು ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. 15 ಜಿಲ್ಲೆಗಳ ಉತ್ತರ ಕರ್ನಾಟಕದ ಪ್ರತ್ಯೇಕ ರಾಜ್ಯ ರಚನೆಗೆ ಆಗ್ರಹವನ್ನು ಪಡಿಸಿ ಅವರು ಪತ್ರವನ್ನು ಬರೆಸಿದ್ದಾರೆ.
ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಆಡಳಿತಾತ್ಮಕ ಅನುಕೂಲಕ್ಕಾಗಿ ಮತ್ತು ಸಮಗ್ರ ಅಭಿವೃದ್ಧಿಗಾಗಿ ಉತ್ತರ ಕರ್ನಾಟಕದ 15 ಜಿಲ್ಲೆಗಳಾದ ಬೀದರ್, ಕಲಬುರಗಿ, ವಿಜಯಪುರ, ಯಾದಗಿರಿ, ಬಾಗಲಕೋಟೆ, ಬೆಳಗಾವಿ, ಧಾರವಾಡ, ಗದಗ, ಕೊಪ್ಪಳ, ರಾಯಚೂರು, ಉತ್ತರ ಕನ್ನಡ, ಹಾವೇರಿ, ವಿಜಯನಗರ, ಬಳ್ಳಾರಿ, ದಾವಣಗೆರೆ ಇವುಗಳನ್ನು ಒಳಗೊಂಡ ಹೊಸ ರಾಜ್ಯ ರಚನೆಗೆ ನನ್ನ ಆಗ್ರಹವಿದೆ. ಕರ್ನಾಟಕದ ಏಕೀಕರಣ ಆದಾಗಿನಿಂದ ಇಲ್ಲಿಯವರೆಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಈ ಭಾಗಕ್ಕೆ ನಿರಂತರ ಅನ್ಯಾಯ, ತಾರತಮ್ಯ, ಮಲತಾಯಿ ಧೋರಣೆ ಆಗುತ್ತಲೇ ಬಂದಿದೆ. ಪ್ರತ್ಯೇಕ ರಾಜ್ಯ ರಚನೆಯಿಂದ ಮತ್ತೊಂದು ಕನ್ನಡ ನಾಡು ನಿರ್ಮಾಣವಾಗುವುದು ನಮಗೆ ಹೆಮ್ಮೆಯ ವಿಷಯ. ಉತ್ತರ ಕರ್ನಾಟಕವು ಸರ್ವ ಸಂಪನ್ಮೂಲಗಳನ್ನು ಹೊಂದಿರುವ ಸಮೃದ್ಧ ನಾಡಾಗಿದೆ. ಕನ್ನಡ ಭಾಷೆ ಉಳಿವಿಗಾಗಿ ಮತ್ತು ಕರ್ನಾಟಕದ ಏಕೀಕರಣಕ್ಕೆ ವಿಶೇಷ ಕೊಡುಗೆಗಳನ್ನು ಕೊಟ್ಟ ನಾಡು ನಮ್ಮದು. ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ಜನಪ್ರತಿನಿಧಿಗಳ ಸಹಿ ಸಂಗ್ರಹಣಾ ಅಭಿಯಾನಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ. ಈಗಾಗಲೇ 1 ಕೋಟಿಗೂ ಅಧಿಕ ಜನರಿಂದ ಸಹಿಯೊಂದಿಗೆ ಲಿಖಿತ ಅಭಿಪ್ರಾಯವನ್ನು ಕೂಡ ಪಡೆದುಕೊಂಡಿದ್ದೇವೆ. ಹಾಗೂ ಗೌರವಾನ್ವಿತ ತಮಗೆ ದಿನಾಂಕ 5/1/2024ರಂದು ಮನವಿ ಸಲ್ಲಿಸಲಾಗಿದೆ ಮತ್ತು ಗೌರವಾನ್ವಿತ ತಮಗೆ ದಿನಾಂಕ 3/1/2025ರಂದು ಬೆಳಗಾವಿ ಭೇಟಿಯಲ್ಲಿ ಮನವಿ ಪತ್ರ ಸಲ್ಲಿಸಿದ್ದಾರೆ. ತಮಗೆ ದಿನಾಂಕ 10/1/2024ರಂದು ಪತ್ರ ಬರೆದಿರುತ್ತಾರೆ. ಈ ಭಾಗದ ಎಲ್ಲ ವರ್ಗದ ಜನರು ಅವರ ಸರ್ವತೋಮುಖ ಅಭಿವೃದ್ಧಿಗಾಗಿ ಪ್ರತ್ಯೇಕ ರಾಜ್ಯವನ್ನು ಕೇಳುತ್ತಿದ್ದಾರೆ. ದಯವಿಟ್ಟು ತಾವು ನಮ್ಮ ಮನವಿಯನ್ನು ಪರಿಗಣಿಸಿ ಕೇಂದ್ರ ಸರ್ಕಾರಕ್ಕೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ನಿರ್ಮಾಣಕ್ಕಾಗಿ ಸೂಕ್ತ ಶಿಫಾರಸನ್ನು ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿ ಭರಮಗೌಡ ರಾಜು ಕಾಗೆ. ಇದು ರಾಜು ಕಾಗೆಯವರ ಪತ್ರ. ಅವರೇ ಹೇಳಿದ್ದಾರೆ ಸರ್ವ ಸಂಪನ್ಮೂಲಗಳನ್ನು ಹೊಂದಿರುವ ನಾಡಿದು ಅಂತೇಳಿ. ನೋಡೋಣ, ಈ ಬಗ್ಗೆ ಅವರದೇ ಪಕ್ಷ ಆಡಳಿತ ಇರುವಂಥ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಯಾವ ನಿರ್ಣಯಕ್ಕೆ ಬರುತ್ತೆ, ಇಲ್ಲ ಅವ್ರ ಮೇಲೆ ರಾಜಣ್ಣನವ್ರ ಥರ ಏನಾದರೂ ಕ್ರಮ ತಗೊಳುತ್ತಾ, ಇಲ್ಲ ಅವರ ಆಶಯಗಳಿಗೆ ಏನಾದರೂ ಬದ್ಧತೆ ಇದ್ದು ಅವುಗಳನ್ನೇನಾದರೂ ರಾಜ್ಯ ಸರ್ಕಾರ ಗಮನಿಸುತ್ತಾ ಅಂತ ನೋಡೋಣ. ಮುಂದಿನ ವಿಚಾರಗಳ ಜೊತೆ ನಾನು ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಿರಂತರವಾಗಿ ನೋಡ್ತಾ ಇರಿ Rajadhari TV. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.